ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಅನಾಹದ ನಾದಗಳು ಏನಿದ್ದಾವೆ, ಈ ಅನಾಹದ ನಾದ ಮನುಷ್ಯನ ಜೀವನ ಮೇಲೆ ಏನೆಲ್ಲ ಪರಿಣಾಮಗಳನ್ನ ಬೀರುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ತಿಳಿಯೋಣ. ಈಗ ಎಷ್ಟು ಜನಕ್ಕೆ ಅನಾಹದ ನಾದಗಳು ಅಂದ್ರೆ ಏನು, ಇವು ಹೇಗೆ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಾವೆ ಆ ಎಂತಕ್ಕಂಥ ಪ್ರಶ್ನೆ ಬರುತ್ತೆ. ಅನಾಹದ ನಾದ ಅಂದ್ರೆ ಏನು ಅನ್ನೋದೇ ಗೊತ್ತಿರೋದಿಲ್ಲ. ಅನಾಹದ ನಾದ ಯಾವುದು ಉತ್ಪನ್ನವಾಗಿಲ್ಲ, ಯಾವುದು ಭಗವಂತನ ಸಮಸ್ವರೂಪ. ಆ ನಾದಗಳು, ಉದಾಹರಣೆಗೆ ಗಾಳಿ ಎಂಬತಕ್ಕಂಥದ್ದೇನಾಗಿದೆ, ಅದು ದೈವ ರಚನೆ. ಆದ್ರೆ ಆ ಗಾಳಿ ಬರ್ತಕ್ಕಂಥ ಸಂದರ್ಭದಲ್ಲಿ ಸುಯಿ ಎಂಬತಕ್ಕಂಥ ಶಬ್ದ ಬರುತ್ತೆ. ಗಮನಿಸಿ, ಗಾಳಿ ಬರ್ತಕ್ಕಂಥ ಸಂದರ್ಭದಲ್ಲಿ ಸುಯಿ ಎಂಬತಕ್ಕಂಥ ಶಬ್ದ ಬರುತ್ತೆ. ಈ ರೀತಿಯಾದಂಥ ಶಬ್ದಗಳು ಏನಿದ್ದಾವೆ, ಇದು ದೈವಿಕ ರಚನೆ. ಯಾವುದು ಗಾಳಿ ಬರ್ತಕ್ಕಂಥ ಸಂದರ್ಭದಲ್ಲಿ ಸುಯಿ ಎಂಬತಕ್ಕಂಥ ಶಬ್ದ. ಆದ್ರೆ ಅದಕ್ಕೂ ಮೊದಲು ಉಪಸ್ಥಿತವಿರ್ತಕ್ಕಂತಹ ಸ್ವರಗಳು ಯಾವುದು ರಚಿತವಾಗಿಲ್ಲ, ಹಾಗೆಯೇ ಉಪಸ್ಥಿತವಿದೆ. ಈಗ ಸೃಷ್ಟಿಯನ್ನು ಭಗವಂತ ಮಾಡಿರ್ತಾನೆ, ಕಾಡು ಮೇಡು ಗುಡ್ಡ ಇತ್ಯಾದಿ ಎಲ್ಲ ಇದ್ದ. ಆ ಜಾಗದಲ್ಲಿ ಚಿನ್ನವನ್ನ, ಕಬ್ಬಿಣವನ್ನ, ಇನ್ನಿತರ ಖನಿಜವನ್ನ ಪಡಿತಕ್ಕಂಥ ಮಣ್ಣು ಸಿಗುತ್ತೆ, ಮಿಶ್ರಿತ ಮಣ್ಣು. ಅದಾದ ಮನುಷ್ಯ ತಯಾರು ಮಾಡಿಲ್ಲ, ಅದರ ರಚನೆ ಬೇರೆ ಮಾಡಿದ್ದ. ಹಾಗೆಯೇ ಮೊದಲೇ ಇದೆ, ಬೆಟ್ಟದಲ್ಲಿ ಮೊದಲೇ ಇದೆ, ಗುಡ್ಡದಲ್ಲಿ ಬೆಟ್ಟದಲ್ಲಿ ಮೊದಲೇ ಇದೆ. ಅದನ್ನ ನಂತರದಲ್ಲಿ ಮನುಷ್ಯ ಏನ್ ಮಾಡ್ತಾನೆ, ಶೋಧನೆ ಮಾಡ್ಕೊಂಡು ಚಿನ್ನ ತಗೊಳ್ಳೋ ಕಡೆ ಚಿನ್ನ, ಇನ್ನೊಂದ್ ಕಡೆ ಖನಿಜಗಳು, ಕಬ್ಬಿಣ ಇತ್ಯಾದಿ ತಗೊಳ್ತಕ್ಕಂಥದ್ದು ಅಲ್ವಾ. ಹಾಗೆಯೇ ಯಾವುದು ಪ್ರಪಂಚಾದ್ಯಂತ ಮೊದಲೇ ಉಪಸ್ಥಿತವಿತ್ತು ಆ ನಾದಗಳು, ಆ ಸೌಂಡ್ ಅನಾಹದ ನಾದ ಅದೆಲ್ಲಿರುತ್ತೆ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಸಮಸ್ತ ಸೃಷ್ಟಿಯಾದ್ಯಂತವೂ ಕೂಡ ನಾದವಿದೆ. ಆ ನಾದವಿಲ್ಲದೆ, ಶಕ್ತಿ ಸಂಚಾರವಿಲ್ಲದೆ ಯಾವುದೂ ಕೂಡ ಉಪಸ್ಥಿತವಿಲ್ಲ ಇಲ್ಲಿ. ಪ್ರತಿಯೊಂದು ಕೂಡ ನಾದಗಳಿಂದ, ಶಕ್ತಿಯಿಂದ ವಿಶೇಷವಾದಂಥ ಒಂದು ಆಕರ್ಷಿತ ಚುಂಬಕ ಶಕ್ತಿ ಅಂತ ನಾವು ಕರೀತೇವೆ. ಆ ಚುಂಬಕ ಶಕ್ತಿಯಿಂದ, ಸ್ವರದಿಂದ, ಹಾಗೆಯೇ ಶಾಂತಿಯಿಂದಾನು ಸಂಪೂರ್ಣ ವಿಶ್ವದಾದ್ಯಂತ ವ್ಯಾಪ್ತವಿದೆ. ಈ ನಾದ ಮನುಷ್ಯನ ಜೀವನದ ಮೇಲೆ ಪ್ರಭಾವವನ್ನ ಬೀರುತ್ತಾ? ಹೇಗೆಲ್ಲ ಪ್ರಭಾವ ಬೀರುತ್ತೆ? ಹಾಗಾದ್ರೆ ಆ ನಾದನೇ ನಾವು ಕೇಳೋದೇ ಇಲ್ಲ ಅಂತೀರ. ಈಗ ನಿಮಗೆ ಗೊತ್ತಿರ್ತಕ್ಕಂಥ ನಾದ ಅದು ದೇಹಗಳಿಗೆ ಪರಿಚಯ ಇರ್ತಕ್ಕಂಥ, ಜೀವಿತ ದೇಹಗಳಿಗೆ ಪರಿಚಯ ಇರ್ತಕ್ಕಂಥ ನಾದಗಳು, ಮ್ಯೂಸಿಕ್. ಇದನ್ನ ಕೇಳಿದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಯಾವುದೇ ಹಾಡಲ್ಲಾದ್ರೂ ಕೂಡ ಹಿನ್ನೆಲೆ ಸಂಗೀತ ಆಗಿರಬಹುದು, ಭಾವಗೀತೆ, ಭಕ್ತಿಗೀತೆ, ಚಿತ್ರಗೀತೆ ಇತ್ಯಾದಿ ಗೀತೆ, ಯಾವುದೇ ಒಂದು ಕಂಪೋಸ್ ಮಾಡಿ ಹಾಡಿರ್ತಾರೆ ಅಂದ್ರೆ ಅದಕ್ಕೆ ಸಂಗೀತ ಸಂಯೋಜನೆ ಎಂಬತಕ್ಕಂಥದ್ದಾಗೇ ಇರುತ್ತೆ. ಆ ಸಂಗೀತದ ಸ್ವರವನ್ನ ನೀವು ಕೇಳಿದ್ರೆ ಏನಂತೀರಿ, ಅದಕ್ಕೆ ಸಂಗೀತ ಅಂತ ಕರಿತೀರಿ, ನಾದ, ಧ್ವನಿ. ಹಾಗೆಯೇ ಅನಾಹದ, ಅನಾಹದ ಅಂದ್ರೆ ಅದು ಈ ಸಂಗೀತ ಉತ್ಪನ್ನ ಮಾಡ್ಬೇಕು, ಅದು ಮೊದಲೇ ಉತ್ಪತ್ತಿ ಇದೆ. ಈ ನಾದಗಳು ಎಲ್ಲಾ ಕಡೆ ಕೂಡ ಇದೆ. ಆದ್ರೆ ಯಾವಾಗ ಮನುಷ್ಯನಿಗೆ ತಿಳಿಯುತ್ತೆ? ಯಾವಾಗ ಮನುಷ್ಯ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಂಡಂತ ಸಂದರ್ಭದಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಹಾಗೆ ಸಹಸ್ರ ಚಕ್ರ, ಸಹಸ್ರ ಚಕ್ರದ ಬಿಡಿ, ಆಜ್ಞಾಚಕ್ರದವರೆಗೂ ಕೂಡ ಯಾರು ಪ್ರಗತಿಯನ್ನು ಸಾಧಿಸ್ತಾ ಇರ್ತಾರೆ ಅಂತ ಸಂದರ್ಭದಲ್ಲಿ ಒಂದೊಂದು ಚಕ್ರದ ಜಾಗೃತಿ ಆದಂತ ಸಂದರ್ಭದಲ್ಲಿ ಯಾವ ಯಾವ ರೀತಿಯಾದಂಥ ನಾದ ಕೇಳ್ಪಡ್ತಾವೆ ಅನ್ನೋದನ್ನ ನಾನು ವಿಡಿಯೋ ಈಗ ಆಲ್ರೆಡಿ ಮಾಡಿದೆ. ಹಾಗಾಗಿ ಒಂದೊಂದು ಚಕ್ರದ ಜಾಗೃತಿ ಆದಂತ ಸಂದರ್ಭದಲ್ಲಿ ಧ್ಯಾನಾಭ್ಯಾಸಿಗೆ, ಧ್ಯಾನವನ್ನ ಮಾಡ್ತಕ್ಕಂಥವರಿಗೆ ಆ ನಾದಗಳು ಕೇಳಿ ಬರುತ್ತೆ, ಧ್ಯಾನದಲ್ಲಿ ಕೇಳಿ ಬರುತ್ತೆ. ಈಗ ಎಚ್ಚರ ಇದ್ದು ಗಮನಿಸ್ತಕ್ಕಂಥವ್ರಿಗೆ ನಾದಗಳು ಕೇಳಿ ಬರ್ತಾವೆ, ಎಚ್ಚರ ಇಲ್ಲದಿದ್ರೂ ಕೂಡ ನಾದಗಳು ಉಪಸ್ಥಿತವಿರ್ತಾವೆ. ಇಲ್ಲಿ ತೆಗೆದುಕೊಳ್ತಕ್ಕಂಥ ವಿಷಯ ಏನು? ಯಾವುದು ಅನಾಹದ ನಾದಗಳು ಮನುಷ್ಯನ ಜೀವನದ ಮೇಲೆ ಯಾವ ರೀತಿಯಾದಂಥ ಪ್ರಭಾವವನ್ನ ಬೀರುತ್ತಾವೆ. ಯಾವಾಗ ನೀವು ಹುಟ್ಟತಕ್ಕಂಥ ಸಂದರ್ಭದಲ್ಲಿ ತಂದೆ ತಾಯಿ ಯಾರು, ಈ ಜಾಗ ಯಾವುದು, ನೆಲ ಯಾವುದು, ಜಲ ಯಾವುದು, ನನ್ನ ಬದುಕೇನು, ನನ್ನ ಹೆಸರೇನು, ನನ್ನ ಕಾರ್ಯ ಏನು, ಈ ತರ ಏನು ಗೊತ್ತಿಲ್ಲದೆ ಮುಗ್ಧವಾಗಿರ್ತೀರಿ. ಆಗ ಏನು ಅನಾಹದ ನಾದಗಳು ನಿಮ್ಮ ಹುಮ್ಮಸ್ಸಿನಿಂದ, ಚೈತನ್ಯಭರಿತವಾಗಿ, ಸಾಹಸದಿಂದ ಕೂಡಿಟ್ಟಿರುತ್ತದೆ. ಅದು ಅನಾಹದ ನಾದ. ನಿಮ್ಗೆ ಯಾರು ಗೊತ್ತಿಲ್ಲ, ನೀವು ಹುಟ್ಟಿರೋದು ನಿಜ. ಆದರೆ ತಂದೆ ತಾಯಿ ನಾನು ಮೊದಲೇ ಹೇಳ್ದಂತೆ ನಿಮ್ಗೇನು ಗೊತ್ತಿಲ್ಲ, ಆದ್ರೂ ಕೂಡ ನಿಮ್ಮ ಬೆಳವಣಿಗೆಯಾಗಲು ಯಾವೊಂದು ನಾದಶಕ್ತಿ, ಅನಾಹದ ನಾದಶಕ್ತಿ ನಿಮಗೆ ಶಕ್ತಿ ಸಂಪನ್ನತೆಯನ್ನು ಒದಗಿಸುತ್ತದೆ. ನೀವು ಸ್ವಲ್ಪ ದೊಡ್ಡವರಾದ್ರಿ, ಒಂದ್ ಎರಡ್ ಮೂರು ವರ್ಷದ ಮಕ್ಕಳಾದ್ರಿ, ಅಂತ ಸಂದರ್ಭದಲ್ಲಿ ನಿಮ್ಮ ತಂದೆ ತಾಯಿ ಯಾರಾದ್ರೂ ಬೈದ್ರು, ಆ ಸಂದರ್ಭದಲ್ಲಿ ಬರುತ್ತೆ ಬೇಜಾರು. ಅವಾಗ ಮಕ್ಳಿಗೆ ಏನಾಗುತ್ತೆ? ಬೇಜಾರು. ಯಾಕೆಂದ್ರೆ ನೀವು ಗೊತ್ತಾಯ್ತು, ನೀವು ಈ ತತ್ವಕ್ಕೆ ಬಂದ್ಬಿಟ್ರಿ, ಪ್ರಕೃತಿ ತತ್ವದಿಂದ ಈ ಭೂಮಿಯ ಮನುಷ್ಯನ ಕಣ್ಣಿಗೆ ಕಾಣ್ತಕ್ಕಂಥ ನಾದಗಳು, ಮ್ಯೂಸಿಕ್, ಈ ಸ್ಥಿತಿಗೆ ಬಂದ್ಬಿಟ್ರಿ. ಆಗೇನಾಯ್ತು? ಬೇಜಾರು. ಯಾವಾಗ ನಿಮಗೆ ಬೇಜಾರೇ ಇರಲಿಲ್ಲ, ಸದಾ ಜೀವ ಉತ್ಸಾಹಭರಿತವಾಗಿತ್ತು, ಸದಾ ಪ್ರಶಾಂತವಾಗಿತ್ತು, ಆಗ ಯಾವ ಕಾರ್ಯವನ್ನು ಮಾಡ್ತು ಅನಾಹದನಾದ? ಆ ಜೀವದ ಬೆಳವಣಿಗೆಗೆ, ಅದರ ಪೋಷಣೆಗೆ ಬೇಕಾದಂತ ಸಹಕಾರವನ್ನು ಕೊಡ್ತದಕ್ಕೆ ಬೇಜಾರಾಗ್ಲಿಲ್ಲ, ಮನಸ್ಸಿಗೆ ನೋವಾಗ್ಲಿಲ್ಲ, ಸಂಕಟ ಆಗ್ಲಿಲ್ಲ, ಅದನ್ನ ಕುಗ್ಗಿಸ್ತಾ ಇರ್ಲಿಲ್ಲ, ಮಗುನ ಕುಗ್ಗಿಸ್ತಾ ಇರ್ಲಿಲ್ಲ ಬೆಳಿಬಾರ್ದು ಅಂತ. ಈಗ ನೋಡಿ, ಹದಿನೆಂಟು ವರ್ಷದವ್ರು, ಇಪ್ಪತ್ತು ವರ್ಷದವ್ರು, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ, ಕೂತಿರ್ತಾರೆ. ಯಾವ ಕಾರಣಕ್ಕೆ ಕೂತಿರ್ತಾರೆ ಗೊತ್ತಿಲ್ಲ. ಏನ್ ತಂದಿದ್ದೀನಿ, ಏನ್ ಕಳ್ಕೊಂಡು ಹೋಗ್ತೀನಿ, ಆ ಯಾವುದು ನನ್ನ ಸ್ವಾ ಇದು ಶಾಶ್ವತವಾದ ಆಸ್ತಿ, ಹ್ಮ್ ಅದು ಅರ್ಥನೇ ಇಲ್ಲ. ಯಾಕೆ ದೊಡ್ಡವರಾದ್ರು ಭೂಮಿಗೆ ಬಂದಿದ್ದಾರೆ, ಗೊತ್ತಾಗ್ತಾ ಇದೆ. ಅದರಿಂದಾಗಿ ಈ ನಾದ ತಾತ್ಕಾಲಿಕವಾಗಿ ನಿರ್ಮಾಣವಾಗಿರ್ತಕ್ಕಂಥ ಸಂಗೀತ ನಾದಗಳಲ್ಲಿ ಜೀವ ಸಂಯೋಜನೆ ಇನ್ನೂ ಜಾಗೃತಿ ಆಗಿಲ್ಲ. ಒಂದು ಅನಾಹತ ನಾದಗಳು ಕೆಲಸ ಮಾಡೋದು ಪ್ರಾಕೃತಿಕವಾಗಿದ್ದಾಗ, ಇನ್ನೊಂದು ಮನುಷ್ಯ ದೊಡ್ಡವರಾದ್ರೂ ನಂತರದಲ್ಲಿ ಈ ಒಂದು ಧ್ಯಾನ ವಿಭಾಗದಲ್ಲಿ ಆಚರಣೆಯನ್ನು ಮಾಡಿದ್ರು ನಂತರದಲ್ಲಿ ಪ್ರಕೃತಿಯಂತೆ ಯಾವ ಸಕಾರಾತ್ಮಕ ಶಕ್ತಿ, ಸೂಕ್ಷ್ಮ ಶಕ್ತಿಯಂತೆ ಪರಿವರ್ತಿತರಾದ. ಚಕ್ರಗಳ ಜಾಗೃತಿ ಆದಾಗ ಏನಾಗುತ್ತೆ? ಸೂಕ್ಷ್ಮ ಮತ್ತೆ ಪ್ರಕೃತಿ, ಬ್ರಹ್ಮಾಂಡದ ಮೂಲ ಸ್ಥಿತಿಗಳು. ಮಗುವಂತಿದ್ದಾಗ ಆಗ್ಲೂ ಕೂಡ ಈ ಮನುಷ್ಯ ಜೀವನ ಇತ್ಯಾದಿ ಏನು ಗೊತ್ತಿಲ್ಲ, ಆಗ್ಲೂ ಕೂಡ ಪ್ರಕೃತಿ ಮತ್ತು ಸಕಾರಾತ್ಮಕ ಸೂಕ್ಷ್ಮ ಸ್ಥಿತಿ. ಆಗಲೂ ಅನಾಹತನಾದ ಕಾರ್ಯವನ್ನು ಮಾಡ್ತೀವಿ. ಈ ಆಹಾರ ಕೊಟ್ಟ ತಕ್ಷಣ ಮಕ್ಕಳು ಹಿಂಗ್ ಊದ್ಕೊಂಡು ಪೋಷಣೆಯನ್ನು ಪಡ್ಕೊಂಡು ಒಂದೆರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಬೆಳೆದೇ ಬಿಟ್ರು. ನಂತರದಲ್ಲಿ ಬೆಳೆದ ಮೇಲೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಹೀಗೆ ಚಿಂತೆ. ಇಲ್ಲಿ ನಿಮ್ಗೆ ಅನಾಹತ ನಾದ ಏನ್ ಕಾರ್ಯ ಮಾಡುತ್ತೆ ಅನ್ನೋದು ಒಂದು ಇದು ಅದರದ ಡಿಫ್ರೆನ್ಸ್ ಹೇಳ್ತಾ ಇದ್ದೀನಿ, ವ್ಯತ್ಯಾಸ ಹೇಳ್ತಾ ಇದ್ದೀನಿ ನಾನು. ಈ ಮಕ್ಳು ಅಂದ್ರೆ ದೊಡ್ಡವರಂದ್ರೆ ಅದಲ್ಲ ವಿಷಯ ಹೇಳ್ತಾ ಇರೋದು ನಾನು. ಬದಲಿಗೆ ಅನಾಹತ ನಾದ ಹೇಗೆ ಕಾರ್ಯವನ್ನ ಮಾಡ್ತಾವ ಮನುಷ್ಯನ ಮೇಲೆ, ಯಾವ ರೀತಿಯಾದಂತ ಒಂದು ಪ್ರಭಾವವನ್ನ ಉಂಟು ಮಾಡ್ತಾವೆ ಅನ್ನೋದನ್ನ ತಿಳಿಸೋದಕ್ಕೆ ಉದಾಹರಣೆ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಅನಾಹತ ನಾದಗಳು ಮನುಷ್ಯ ಜಾಗೃತಿ ಆದಾಗ, ಅದರಲ್ಲಿ ಚಕ್ರದ ಜಾಗೃತಿ ಆದಂತಹ ಸಂದರ್ಭದಲ್ಲಿ ಆ ಮನುಷ್ಯನನ್ನ ಆಧ್ಯಾತ್ಮಿಕ ಪಥದತ್ತ ಕೊಂಡೊಯ್ತವೆ. ಮಕ್ಕಳು ಇದ್ದಂತ ಸಂದರ್ಭದಲ್ಲಿ ಮಕ್ಕಳು ಏಳು ವರ್ಷದವರೆಗೆ ದೇವರ ಸಮಾನ. ಸಣ್ಣ ಮಕ್ಕಳಿಗೆ ಹನ್ನೆರಡು ವರ್ಷ, ಏಳು ವರ್ಷ ಅಲ್ಲ, ಹನ್ನೆರಡು ವರ್ಷದವರೆಗೂ ಕೂಡ ಮಕ್ಕಳನ್ನ ನಾವು ನೋಡೋದಾದ್ರೆ, ಯಾಕೆಂದ್ರೆ ಬಾಲಗ್ರಹ ಸಮಸ್ಯೆಗಳು ಹನ್ನೆರಡು ವರ್ಷದವರೆಗೂ ಕಾಡ್ತಾವೆ. ಅದಕ್ಕೇನ್ ಹೇಳ್ತಾರೆ ಆ ಸಂದರ್ಭದಲ್ಲಿ? ಮಕ್ಕಳು ದೇವರ ಸಮಾನ ಅಂತಾರೆ. ಯಾಕೆಂದ್ರೆ ಅವು ಬೆಳಿತಾನೆ ಇರ್ತವೆ. ನೀವು ಆಹಾರ ಕೊಟ್ರೆ ಸಾಕು, ಆರಾಮ್ಸೆ ನಿದ್ದೆ, ಆಟ, ಶಿಕ್ಷಣ ಕೊಟ್ರೆ, ಎಷ್ಟು ಆಹಾರ ಕೊಟ್ಟರು ಕೂಡ ಜೀರ್ಣಿಸ್ಕೊಳ್ಳಿಕ್ಕೆ ಅವರಿಗೆ ಕೆಪಾಸಿಟಿ ಇರುತ್ತೆ. ಹಾಗೆ ಎಷ್ಟು ವಿಷಯಗಳನ್ನು ಕೊಟ್ಟರು ಕೂಡ ಅಷ್ಟೇ ಸ್ಪೀಡ್ ಆಗಿ ಸ್ವೀಕಾರವನ್ನು ಮಾಡ್ತಾರೆ. ಅದರಿಂದಾಗಿ ಪ್ರಕೃತಿ ಸಾಕಾರವನ್ನು ಕೊಡ್ತಾ ಅಂತ ಸಂದರ್ಭದಲ್ಲಿ ಅವ್ರಿಗೆ ಬೇಜಾರಾಗ್ಲಿ ಅಥವಾ ಮನಸ್ಸಿಗೆ ವೇದನೆ ಆಗ್ಲಿ, ಚಿಂತೆ ಆಗ್ಲಿ ಇತ್ಯಾದಿ ಇದ್ಯಾವುದು ಕೂಡ ಅವರನ್ನು ಸ್ಪರ್ಶಿಸಿರೋದಿಲ್ಲ. ಆ ಸಂದರ್ಭದಲ್ಲಿ ಯಾವುದು ಕಾರ್ಯವನ್ನು ಮಾಡುದು? ಅಗಾಧವಾದಂತ ಸಕಾರಾತ್ಮಕ ಬೆಳವಣಿಗೆಗೆ ಸಹಕಾರಿ ಅನಾಹದನಾದಗಳು. ಹಾಗೆ ಮನುಷ್ಯ ಜಾಗೃತಿ ಆದಂತಹ ಪಕ್ಷದಲ್ಲೂ ಕೂಡ, ಧ್ಯಾನ ವಿಭಾಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಪಕ್ಷದಲ್ಲೂ ಕೂಡ ಧ್ಯಾನಾಭ್ಯಾಸವನ್ನು ಮಾಡ್ತಾ ಚಕ್ರಗಳ ಜಾಗೃತಿ ಆದಂತಹ ನಂತರದಲ್ಲಿ ಮನುಷ್ಯನಿಗೆ, ಅದಕ್ಕೆ ಯಾರಿಗೆ ಚಕ್ರಗಳ ಜಾಗೃತಿ ಆಗುತ್ತೆ, ಅವ್ರ ಮ ಅವರಲ್ಲಿ ದುಃಖ ಕಡಿಮೆ, ವ್ಯಥೆಗಳು ಕಡಿಮೆ, ಚಿಂತೆ ಮಾಡ್ತಕ್ಕಂಥದ್ದು ಕಡಿಮೆ, ಲಾಸಿನ ಬಗ್ಗೆ ಗಮನ ಇಲ್ಲ, ಲಾಭದ ಬಗ್ಗೆ ಚಿಂತೆ ಇಲ್ಲ, ಸಾವಿನ ಬಗ್ಗೆ ಚಿಂತೆ ಇಲ್ಲ, ದುಃಖ ಸಂಕಟ ವೇದನೆಗಳಿಗೆ ಜಾಗ ಇಲ್ಲ.
ಹುಟ್ಟು ಸಾವು ಇತ್ಯಾದಿ ಸಂಪಾದನೆ, ಸ್ಥಾನಮಾನ, ಹಿರಿಮೆ ಗರಿಮೆ ಇತ್ಯಾದಿಗಳ ಬಗ್ಗೆ ಮುಕ್ತರಾಗಿರ್ತಾರೆ, ಚಿಂತೆ ಇಲ್ಲ. ಕಾರಣ ಯಾಕೆ? ಅವರಲ್ಲಿ ಜಾಗೃತಿ ಆಗಿರುತ್ತೆ. ಆ ಅನಾಹದನಾದ ಪೋಷಣೆಯನ್ನು ಮಾಡ್ತಾ ಇರುತ್ತೆ. ಯಾವ ದೇಹ ಪೋಷಣೆ ಅಲ್ಲ, ದೇಹದ ಪೋಷಣೆಯ ಸ್ವಲ್ಪ ಪ್ರಮಾಣದ ಜೊತೆ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಸೂಕ್ಷ್ಮ ಶರೀರದ ಪೋಷಣೆಯನ್ನು ಮಾಡ್ತಾ ಇರುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಇವ್ರು ಮತ್ತೆ ಮಕ್ಕಳಾಗ್ತಾರೆ, ಮಕ್ಕಳಂತೆ, ಸಣ್ಣ ಮಕ್ಕಳಂತೆ ಆಗ್ತಾರೆ. ದೊಡ್ಡವ್ರ ದೇಹ ದೊಡ್ಡದೆ, ಆದ್ರೆ ಆ ಸ್ಥಿತಿ ಏನಾಗುತ್ತೆ, ಅನಾಹದನ ಏನ್ ಕಾರ್ಯವನ್ನು ಮಾಡುತ್ತೆ, ಮಕ್ಕಳಂತೆ ಮಾಡುತ್ತೆ. ಮಕ್ಳಿಗೆ ಅಯ್ಯೋ ಇದು ನಮ್ಮನೆ ಪ್ರಾಪರ್ಟಿ ಹೋಯ್ತೈತೆ, ಅಯ್ಯೋ ಲಾಸ್ ಆಯ್ತೈತೆ ಲಾಭ ಆಯ್ತೈತೆ, ವ್ಯವಹಾರ ಹಂಗಾಯ್ತೈತಿ ಹಿಂಗಾಯ್ತೈತೆ, ಯಾವತ್ತೂ ಕೂಡ ಗೊತ್ತಿಲ್ಲ ಮಕ್ಕಳಲ್ಲಿ. ಅವ್ರು ಎಷ್ಟು ಆರಾಮದಾಯಕವಾಗಿ ಬೆಳೀತಾರೆ. ಹಾಗೆ ಯಾರು ದೊಡ್ಡವರಾಗ್ತಾರೆ, ಯಾವಾಗ ಅನಾಹದ ನಾದದ ಅವರಿಗೆ ಸಂಪರ್ಕ ಎಂಬತಕ್ಕಂಥದ್ದಾಗುತ್ತೆ. ಈಗ ಜಾಗೃತಿ ಸಂಪರ್ಕ ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಗೊತ್ತಿರೋದಿಲ್ಲ, ಅದ್ರ ಪಾಡಿಗೆ ಅದಾಗ್ತಾರೆ. ಆದ್ರೆ ದೊಡ್ಡವರಾದ ಸಂದರ್ಭದಲ್ಲಿ ಅವರಿಗೆ ಸ್ವರಗಳು ಕೇಳ್ತಾರೆ, ಆ ಸ್ವರ ಕಂಪನಗಳು ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಧ್ಯಾನ ವಿಭಾಗದಲ್ಲಿ ನೀವು ಇದ್ದಂತಹ ಪಕ್ಷದಲ್ಲಿ ಸ್ವರಗಳ ಜೊತೆಗೆ ನೀವು ಕೂಡ ಸ್ವರವಾಗಿ ಸಂಯೋಜನೆ ಸಂಯೋಜವಂತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಜನನ ಮರಣ, ಲಾಸು ಲಾಭ, ದುಃಖ ಸುಖ, ಆ ಇಷ್ಟ ಕಷ್ಟ, ಸ್ಥಾನಮಾನ ಗೌರವ, ಅಪಮಾನ ನಿಂದನೆ, ಇದು ಯಾವುದು ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ಆಟುಕುಂಟು ಲೆಕ್ಕಕ್ಕಿಲ್ಲ. ಉಪಯುಕ್ತವಿದೆ, ಅದ್ರ ಪ್ರಭಾವ ಬೀರೋದಿಲ್ಲ, ಆಟುಕುಂಟು ಲೆಕ್ಕಕ್ಕಿಲ್ಲ. ಹಾಗೆ ಅನಾಹದನಾದ ಏನ್ ಮಾಡುತ್ತೆ ಅಂದ್ರೆ ಮನುಷ್ಯ ಮನುಷ್ಯ ಬದುಕಿದ್ದಾಗಲೇ ಮುಕ್ತತೆಯನ್ನ ನೀಡುತ್ತೆ. ಯಾವ ಮುಕ್ತತೆ? ನೀನು ಸದಾ ಶಾಶ್ವತ ಎಂಬತಕ್ಕಂಥ ಸ್ಥಿತಿಯನ್ನ ನೀಡುತ್ತೆ, ದುಃಖ ದುಮ್ಮಾನಗಳಿಂದ ಮುಕ್ತಿಯನ್ನ ನೀಡುತ್ತೆ. ಅನಾಹದನಾದ ಮನುಷ್ಯನನ್ನ ಸಂಪೂರ್ಣನನ್ನಾಗಿ ಮಾಡುತ್ತೆ. ಯಾಕೆಂದ್ರೆ ಮನುಷ್ಯನ ಉದ್ದೇಶವೇ ತನ್ನನ್ನ ತಾನು ಹುಡುಕಿಕೊಳ್ಳೋದು, ತನ್ನನ್ನ ತಾನು ಕೊಂಡ್ಕೊಳ್ಳೋದು, ತನ್ನನ್ನ ತಾನು ಶಕ್ತಿಗೊಳಿಸ್ಕೊಳ್ಳೋದು. ಅದೇ ಸಿಕ್ಬಿಡುತ್ತೆ. ಅನಾಹದನಾದ ಹೇಗೆ ಪರಿವರ್ತಿಸುತ್ತೆ ಮನುಷ್ಯನನ್ನ, ಹೇಗೆ ಪ್ರಭಾವವನ್ನ ಬೀರುತ್ತೆ. ಮನುಷ್ಯ ತನ್ನನ್ನ ತ ಬದುಕಿರುವವರೆಗೂ ಕೂಡ ತನ್ನನ್ನು ತಾನು ಕಳ್ಕೊಳ್ಳೋದಿಲ್ಲ, ಭಯದಿಂದ ದೂರ ಆಗ್ತಾನೆ, ಭಯಕ್ಕೆ ಮುಕ್ತಿ ಕೊಟ್ಬಿಡ್ತಾನೆ, ಹೋಗ್ಬಿಡು ನೀನ್, ನನ್ಗಿಲ್ ಜಾಗ ಇಲ್ಲ ಅಂತ. ಅನಾಹದನಾದ ಮನುಷ್ಯ ಸುಖ ದುಃಖದಿಂದ ಮನುಷ್ಯನನ್ನು ಮುಕ್ತ ಮಾಡ್ತಾರೆ. ಯಾಕೆಂದ್ರೆ ತಟಸ್ಥ ಸ್ಥಿತಿ, ಸುಖದ ಬಗ್ಗೆ ಚಿಂತೆ ಇಲ್ಲ, ದುಃಖದ ಬಗ್ಗೆ ಚಿಂತೆ ಇಲ್ಲ, ತಟಸ್ಥವಾಗಿರ್ತಕ್ಕಂಥದ್ದು. ಹಾಗಾಗಿ ಅನಾಹದನಾದ ಸಂಪೂರ್ಣವಾದಂಥ ಸಕಾರಾತ್ಮಕ ಶಕ್ತಿ ಹಾಗೂ ಈ ದೇಹದ ಜೊತೆ ಜೊತೆಗೆ ಸೂಕ್ಷ್ಮ ಶರೀರವನ್ನ ಪ್ರಗತಿಯನ್ನ ಮಾಡುತ್ತಾ ಮಾಡುತ್ತಾ ಆಧ್ಯಾತ್ಮಿಕ ಕಲ್ಯಾಣವನ್ನು ಕೂಡ ನೀಡುತ್ತೆ. ಆ ರೀತಿಯಾಗಿ ಅನಾಹದನಾದಗಳ ಸ್ಪರ್ಶ ಯಾರಿಗಾಗ್ತಾ ಇರುತ್ತೆ, ಅವರು ದಪ್ಪಗಿದ್ದಾರೆ, ಸಣ್ಣಗಿದ್ದಾರೆ, ವಯಸ್ಸಲ್ಲಿ ಹೇಗೆಗಿದ್ದಾರೋ, ಧ್ಯಾನ ಇತ್ಯಾದಿ ಕಾರ್ಯಗಳನ್ನ ಮಾಡುವುದಾದಲ್ಲಿ ಮನಸ್ಸು ಮಗುವಿನಂತೆ, ಮಾತುಗಳೆಲ್ಲವೂ ಕೂಡ ಉತ್ತಮವಾದ ಉತ್ತಮವಾದಂಥ ಸಿಹಿ ಇದ್ದಂತೆ, ಹಾಗೆ ಮಾತುಗಳೆಲ್ಲವೂ ಕೂಡ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಒಂದು ವಾಕ್ಯ ಹೇಳೋದ್ರಲ್ಲಿಗೆ ನೂರು ಪುಟಗಳ ಕತೆ ಕಾವ್ಯವನ್ನು ಬರಿಬೋದು. ಅಷ್ಟರ ಮಟ್ಟಿಗೆ ಅರ್ಥಗರ್ಭಿತವಾಗಿರ್ತಕ್ಕಂಥ ಒಂದೊಂದು ಪದಗಳು ಅಷ್ಟರ ಮಟ್ಟಿಗೆ ಮುತ್ತು ಮಾಣಿಕ್ಯದಂತೆ ಇರ್ತಕ್ಕಂಥದ್ದು. ಹಾಗಾಗಿ ಅನಾಹದನಾದಗಳು ಏನ್ ಮಾಡ್ತಾವಂದ್ರೆ ಮನುಷ್ಯನ ಸೂಕ್ಷ್ಮ ಶರೀರದ ಶಕ್ತಿಯನ್ನ ಹೆಚ್ಚಿಸ್ತಾವೆ. ಕರ್ಮೇಂದ್ರಿಯಗಳು ಏನಿದ್ದಾವೆ ಇವು ಕಾರ್ಯವನ್ನು ಹೇಗೆ ಮಾಡ್ತಾವೆ, ಹಾಗೆ ಜ್ಞಾನೇಂದ್ರಿಯಗಳು ಅತಿ ಶ್ರೇಷ್ಠತೆಯನ್ನು, ಅತಿ ಉತ್ತುಂಗತೆಯನ್ನ ಪಡಿತಾ ಹೋಗ್ತಾವೆ. ಆ ನಾದಗಳು ಆ ಮನುಷ್ಯನನ್ನ ಉಲ್ಲಾಸಭರಿತವಾಗಿರ್ತವೆ. ದುಃಖ ಸಂಕಟ ವೇದನೆಗೆ ಜಾಗವಿಲ್ಲ. ಬರುವಾಗ ದೇಹವು ನಾನು ತಂದಿಲ್ಲ, ಹೋಗುವಾಗ ಈ ದೇಹವನ್ನು ಕೂಡ ಕೊಂಡುಕೊಂಡು ಹೋಗೋದಿಲ್ಲ, ನಿಮಿತ್ತವಾಗಿ ಬಂದಿದ್ದೇನೆ, ಈ ನೆನಪೂ ಕೂಡ ಮುಂದಕ್ಕಿರುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅನಾಹತನಾದಲ್ಲಿರ್ತಕ್ಕಂತಹ ಏನಾಗುತ್ತೆ, ಮಗುವಿನಂತೆ ಸದಾ ಸುಖಿ, ಅಂತರ್ಮುಖಿ ಸದಾ ಸುಖಿ. ಅಂತರ್ಮುಖಿ ಯಾಕಾಗ್ತಾರೆ? ಅನಾಹದ ನಾದಗಳೇ ಹಾಗೆ, ಯಾವುದು ಹುಟ್ಟಿಲ್ಲ, ಯಾವುದು ನಾಶವಾಗೋದಿಲ್ಲ, ಸದಾ ಇರ್ತಾರೆ. ಆ ಕಂಪನಗಳನ್ನ ನೀವು ಕೇಳಿದಂತ ಪಕ್ಷದಲ್ಲಿ ಉದಾಹರಣೆಗೆ ನಿಮ್ಗೆ ಒಂದು ಈ ಒಂದು ಚಿಕ್ಕ ಉದಾಹರಣೆಯನ್ನು ಕೊಡ್ತಾರೆ. ನಿಮಗೆ ಇಷ್ಟ ಆಗ್ತಕ್ಕಂಥ ಹಾಡು ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಟೈಟ್, ನಿಮ್ಗೆ ಇಷ್ಟ ಆಗ್ತಕ್ಕಂಥ ಹಾಡು ಯಾವುದು? ಅದೇನು ಎಲ್ರು ಕೂಡ ಹಾಡೇ ಮಾಡಿರ್ತಾರೆ, ಎಲ್ರು ಕೂಡ ಮ್ಯೂಸಿಕೇ ಇದ್ ಮಾಡಿರ್ತಾರೆ, ಅದ್ರಲ್ಲಿ ನಿಮ್ಗೆ ಯಾಕೆ ಇಷ್ಟ ಆಗ್ಬೇಕು? ನಾನ್ ಕೇಳೋದು, ನಿಮ್ಗೆ ಇಷ್ಟ ಯಾಕೆ ಆಗ್ಬೇಕು? ಎಲ್ಲ ಹಾಡು ಕೂಡ ಮ್ಯೂಸಿಕ್ ಇಂದ ಕೂಡಿರುತ್ತೆ, ಎಲ್ಲ ಹಾಡು ಕೂಡ ಪದಗಳಿಂದ ಕೂಡಿರುತ್ತೆ, ಅದು ನಿಮ್ಗೆ ಯಾಕೆ ಇಷ್ಟ ಆಗ್ಬೇಕು ಹೇಳಿ? ಯಾಕಂದ್ರೆ ಆ ಒಂದು ನಾದ ಏನಿದೆ ನಿಮ್ಮ ಈ ಜೀವಿತ ಸ್ಥಿತಿಗೆ. ಈಗ ಉದಾಹರಣೆಗೆ ಒಬ್ಬ ಪ್ರೀತಿ ಪ್ರೇಮ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ, ಅವ್ರಿಗೆ ಲವ್ ಸ್ಟೋರಿ ಅಥವಾ ಲವ್ ಸ್ಟೋರಿ ಲವ್ ಸಾಂಗ್ಗಳು ಇಷ್ಟ ಆಗುತ್ತೆ. ಯಾರೊಬ್ರು ದುಃಖ ಸಂಕಟದಲ್ಲಿ ಇರ್ತಾರೆ, ಅವ್ರಿಗೆ ಏನಾಗುತ್ತೆ, ಅದು ದುಃಖದಿಂದ ಕೂಡಿರ್ತಕ್ಕಂಥ ಹಾಡುಗಳು, ಸ್ಯಾಡ್ ಸಾಂಗ್ಸ್ ಇಷ್ಟ ಆಗುತ್ತೆ. ಇವ್ರಿಗೆ ರಾಕ್ ಸಾಂಗ್ಸ್ ಮ್ಯೂಸಿಕ್ ಯಾವ ಸಮಯದಲ್ಲಿ, ಹದಿನಾರು ಹದಿನೇಳು ವರ್ಷದಲ್ಲಿ. ಏಕೆಂದ್ರೆ ಈ ಜವಾಬ್ದಾರಿ ಭಾರ ಇಲ್ಲ, ಈ ಒಂದು ವಿಷಯಗಳು ಇನ್ನೂ ಕೂಡ ಮನುಷ್ಯನನ್ನ ಅಷ್ಟು ಪ್ರಬುದ್ಧನನ್ನಾಗಿ ಮಾಡಿರೋದಿಲ್ಲ. ಹಾಗೇನ್ ಬೇಕು ಅವ್ರಿಗೆ ರಾಕ್. ಕಾರಣ ಯಾಕೆಂದ್ರೆ ಈ ಜೀವಿತಾವಧಿಯಲ್ಲಿ ಇಷ್ಟ ಆಗ್ತಕ್ಕಂಥ ನಾದಗಳೇನಿದೆ ಮ್ಯಾಚಿಂಗ್ ಆಗ್ತಾ ಇರುತ್ತೆ, ಮ್ಯಾಚಿಂಗ್. ಈ ಮ್ಯಾಚಿಂಗ್ ಆಗ್ಲಿಕ್ಕೆ ಕಾರಣ ನಿಮ್ಮಲ್ಲಿ ಇರ್ತಕ್ಕಂತಹ ಆ ಒಂದು ಸ್ವರಶಕ್ತಿ. ನೀವು ಶಕ್ತಿ, ಎನರ್ಜಿ. ಈ ದೇಹ ತಾತ್ಕಾಲಿಕ, ನೀವು ಸದಾ ಶಕ್ತಿ, ಅದಕ್ಕೆ ಶಕ್ತಿ ನಷ್ಟ ಆಗೋದಿಲ್ಲ. ಹಾಗಾಗಿ ಅನಾಹದ ನಾದಗಳೇನಿದೆ ಇದು ಸೂಕ್ಷ್ಮತೆಯಲ್ಲಿ ಇನ್ನೂ ಕೂಡ ಶ್ರೇಷ್ಠತೆಯನ್ನ ನೀಡುತ್ತೆ. ಮನುಷ್ಯನನ್ನ ಸದಾ ಕಾಲ ಆ ಈ ಭೂಮಿಗೆ ಭೂಮಿಗೆ ಸಂಬಂಧಪಟ್ಟಂತೆ ಎಲ್ಲ ಋಣಗಳಿಂದ ಮುಕ್ತವಾಗಿಡುತ್ತೆ. ಆ ಸೂಕ್ಷ್ಮ ಶರೀರ ಪ್ರಗತಿಯನ್ನ ಹೊಂದುತ್ತೆ, ಸಕಾರಾತ್ಮಕ ಸ್ಥಿತಿಯನ್ನ ಕೂಡ ಆ ಹೆಚ್ಚುಗೊಳಿಸುತ್ತೆ. ಮತ್ತೆ ಆತ್ಮ ಕಲ್ಯಾಣಕ್ಕೆ ದಾರಿ ಏನಿದೆ ಈ ಮನುಷ್ಯ ಜೀವನದಲ್ಲಿ, ಆ ಮನುಷ್ಯನ ಕಲ್ಯಾಣ ಸಾಧ್ಯ ಆಗುತ್ತೆ ಅನಾಹದ ನಾದಗಳಿಂದ. ಹೊಸ ಹೊಸ ಜ್ಞಾನ, ಹೊಸ ಹೊಸ ಶಕ್ತಿ, ಹೊಸ ಹೊಸ ಸಂಪರ್ಕ ಮತ್ತು ಆ ಮನುಷ್ಯ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂತಹ ಎಲ್ಲ ಮಾರ್ಗಗಳು ಕೂಡ ಪ್ರಶಸ್ತಗೊಳ್ತವೆ. ಆದ್ರೆ ನೀವು ನೆನಪಿರಲಿ, ಧ್ಯಾನ ವಿಭಾಗದಲ್ಲಿ ಅವಶ್ಯವಾಗಿ ಆ ದಾರಿಯಲ್ಲಿ ಕ್ರಮಿಸಬೇಕು. ದಾರಿ ತಪ್ಪಿದಂತ ಪಕ್ಷದಲ್ಲಿ ಈಗ ಆಧ್ಯಾತ್ಮಿಕದಲ್ಲಿ ಹೋಗ್ತಾ ಇರ್ತಾರೆ, ಮತ್ತೆ ಯಾವುದೋ ವಿಷಯ ಭೌತಿಕ ಲೋಕಗಳಿಗೆ ಬಂದ್ರು, ಭೌತಿಕ ಲೋಕದಿಂದ ಮತ್ತೆ ಆಧ್ಯಾತ್ಮಿಕಕ್ಕೆ ಹೋಗು, ಮತ್ತೆ ಸ್ಟಾರ್ಟ್ ಮಾಡ, ಅಲ್ಲಿಗೆ ಆ ಒಂದು ಸ್ಥಾನಕ್ಕೆ ತಲುಪೋದ್ರೊಳಗೆ ಕಲುಷಿತ ಆಗಿದ್ದು ಕರ್ಮ, ಹಾಗಾಗಿ ಜನ್ಮಗಳನ್ನೇ ಪಡಿಬೇಕಾಗಿರ್ಬೋದು. ಹಾಗಾಗಿ ಹಾಗಾಗಿ ನಿರಂತರ ಚಲನೆ ಎಂಬತಕ್ಕಂಥದ್ದು ಅನಿವಾರ್ಯ. ಇದರಿಂದ ಅನಾಹದ ನಾದಗಳು ಒಂದು ರೀತಿಯಾಗಿ ಅಮೃತದ ಸಮಾನ ಶಕ್ತಿಯನ್ನ ನೀಡ್ತಾವೆ, ಅಮೃತದ ಸಮಾನ ನಿಮ್ಗೆ ಶಾಶ್ವತತೆಯನ್ನ ಕೊಡುತ್ತೆ. ಆ ಕಾರಣಕ್ಕೋಸ್ಕರ ಇಲ್ಲಿ ನಮ್ಗೇನೋ ಧ್ಯಾನಾಭ್ಯಾಸ ಮಾಡಿಲ್ಲ, ಅಷ್ಟೊಂದು ಪ್ರಗತಿ ಇತ್ಯಾದಿ ಇಲ್ಲ, ಆದ್ರೆ ಅನಾಥನಾದ ಸಂಪಾದನೆ ಮಾಡೋದು ಹೇಗೆ? ಬಿಡಿ, ಸುಳ್ಳು ಹೇಳೋದ್ ಬಿಡಿ, ಮೋಸ ಮಾಡೋದ್ ಬಿಡಿ, ವಂಚನೆ ಮಾಡೋದ್ ಬಿಡಿ, ಆ ತಪ್ಪುಗಳನ್ನ ಮಾಡೋದನ್ನ ಬಿಡಿ, ಹಾನಿಕಾರಕ ಮಾಡೋದನ್ನ ಬಿಡಿ, ಕಾರ್ಯಗಳನ್ನ ಆ ಮಾತುಗಳನ್ನ ಸುಳ್ಳು ಹೇಳೋದನ್ನ ಬಿಡಿ, ಇಂಥದ್ದೆಲ್ಲ ಬಿಡಿ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮಲ್ಲಿ ಪ್ಯೂರಿಫಿಕೇಶನ್ ಆಗ್ಬಿಡುತ್ತೆ. ಫಿಲ್ಟರ್ ನೀರಾದಾಗೆ ನೀವೇ ಫಿಲ್ಟರ್ ಆಗ್ಬಿಡ್ತಾರೆ. ದೇಹ, ಬುದ್ಧಿ, ಗುಣ, ನಡತೆ ಎಲ್ಲ ಅದು ಫಿಲ್ಟರ್ ಆದ್ರೆ ಸಾಕು, ಆಟೋಮ್ಯಾಟಿಕ್ ಆಗಿ ನಿಮ್ಗೆ ದೈವಿಕ ನಾದಗಳು ಪ್ರಾರಂಭ ಆಗುತ್ತೆ. ಇನ್ನೊಂದಿನ ಇನ್ನೊಂದು ವಿಡಿಯೋದಲ್ಲಿ ತಗೊಳ್ಳೋಣ ವಿಷಯಗಳನ್ನ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡೋದು, ಇದನ್ನು ಸ್ವಂತಗಳು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಲ್ಲಿ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಪೌಡರ್ ಇದೆ, ಇದು ಹಣಕಾಸಿನ ಅರ್ಜನೆಗೆ ನೀವು ಬಳಸಬಹುದು. ಹಾಗೆ ಎರಡು ರೀತಿಯ ಗಾಲಿ, ಎರಡು ರೀತಿಯ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುವುದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು, ಸೂಕ್ತ ಪರಿಹಾರ ಮಾರ್ಗದ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನದಲ್ಲಿ ಭೇಟಿ. Thanks for watching.